ರೊಟ್ಟಿ ಮಾಡ, ನಮ್ಮ ಅಕ್ಕ ಬರ್ತಾಳತ್ತ ಇವತ್ತ.
ನಿಮ್ಮ ಅಕ್ಕ ಬರ್ತಾ ಆತ?
ಹ್ಮ್, ತಾಳ ಒಂದಿಸ್ ರೊಟ್ಟಿ ಮಾಡಿ, ಸಜ್ಜಿ ರೊಟ್ಟಿ ಒಂದಿಟ್ಟು ಇದು ತರ್ಸಮ್ಮ, ಮೀನಾ ಆ, ಇದು ಒಂದ್ ಒಂದ್ ಕಿಲೋ ಕಂಡ ತರ್ಸಮ್ಮ.
ಹಾ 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 ತರ್ಸ್ ತರ್ಸು.
ಬಾಳ ದಿನ ಆತು ಬಂದಿಲ್ಲ ಬಂದಿಲ್ಲ, ಅವೆಲ್ಲ ಮುಪ್ಪಿನ ವಯಸ್ಸಾಗ್ಯದ, ಬಂದು ಹೊಕ್ಕನಂತ ಅಂದಾಳ. ನನ್ ಕಣ್ ಕಾಣಂಗಿಲ್ಲವ, ಬಾ ನೀ ಬರ್ತೀನಿ ಬರ್ತೀನಿ ಅಂತ ಹೇಳ್ಯಾಳ.
ಹೌದಾ? ಹ್ಮ್, ಯಾಕ್ ಬರಳಕ್ತೋ ಇಂತ ಬಿಸಿಲಾಗ ಕೂತ್ ರೊಟ್ಟಿ ಬಡಿಲೇವ, ಈಗ ಬಡಿತೀನಂತ.
ಏನು ನಾ ಮಾತ್ ನಡ್ಸಿರ್ಲ ಕೂತು
ನಮ್ಮ ಅಕ್ಕ ಬರ್ತಾಳಂತಪ್ಪ ಇವತ್ತ.
ಯಾರ ತಳಗಡೆ ಆಯ?
ಆಗ ಹ್ಮ್ ಹ್ಮ್ ಬರ್ತಾಳಂತ.
ಹಾ, ಫೋನ್ ಹಚ್ಚಿದ್ಲೇನು? ಬರ್ತಾಳ ಆತ?
ಒಂದ್ ಎರಡ್ ಕಿಲೋ ಮೀನ ತಗೊಂಬಾ ಇಲ್ಲಿ ಹೊಳಿಗ್ ಹೋಗಿ, ಒಂದ್ ಕಿಲೋ ಕಂಡ ತಗೊಂಬಾ.
ಹಾ ಹಾ ಹಾ, ಎರಡು ಒಂದ ದಿನ ತಿತ್ತಾಳ ಏನು?
ಹ್ಮ್, ಅದನ್ನ ಮೀನ ಕರಿದು, ಹ್ಮ್ ಅದನ್ನ ಕರ್ದು ಕೇಸಿ ಅದ್ರಾಗ ಅದನ್ನ ಅದನ್ನ ಎರಡ್ ಎರಡ್ ರೊಟ್ಟಿನ ಹೆಚ್ಚಿ ಉಣ್ತಾಳಕಿ ಅಂತದ ಅದ.
ಹಾ, ಮೀನದ ಮೇಲೆ ಬಾಳ ಜೀವನ.
ಹ್ಮ್
ಆಯ್ತಾ, ಹೋಗ್ಕೇನ್ ತಗೋರಿ, ಹೊಳ್ಯಾಗ ಮೀನ ಹಿಡ್ಯಾಕತ್ತಾರ, ತರ್ತನಂದ್ ಎರಡ್ ಕೆಜಿ ಸಿಕ್ಕು ಅಂದ್ರ.
ಹ್ಮ್ ಇಷ್ಟು ತಗೊಂಬಾಯಪ್ಪ ಒಂದ್ ಎರಡ್ ಕಿಲೋ. ಹ್ಮ್
ನೋಡ ನೀನಯಪ್ಪ, ಈಕೆ ಇವ್ರ ಮುದುಕ ಮುದುಕಿ ಹೆಂಗ ಕಂಡ ಮೀನ್ ಅಂತಾವ್, ಮುದುಕ್ರ ಗೋರಿಗೆ ಹೋಗಾಕ್ ಬಂದಾವು.
ಅಯ್ಯ, ಮತ್ತೆ ಇನ್ನೇನದ?
ಮತ್ ಬಾರಿ ಕೆಲವು ಮೊದಲ್ ತಿಂದು ಎಲ್ಲಾ ತಿಂದವ್ರ ಇವ್ರೆಲ್ಲ ಮೊದಲ.
ಹಾ
ಮತ್ತೆ ತಿಂದವ್ರ ಮತ್ತೆ ನಿಮ್ಮ ಉಪ್ಪಿನ ಕಾಲಾಗ ಹೊಳ್ಳೆ ನೀವು ಬೇಕಾದ್ ಮುಂದ್ ತಿಂತೀರಿ, ನಾ ತಿನ್ನಂಗದಿ ಏನ?
ಹ್ಮ್ ಬರ್
ಹ್ಮ್ ಈ ಈ ಮುದುಕಿ ಗೊತ್ತದಲ್ಲ ಮೊದಲ,
ಹ್ಮ್
ಹ್ಮ್
ಅವಾಗ ಏನ್ರ ಆಡ್ಗಳು ಪಾಡ್ಗಳು ಏನ್ರ ಏನ್ರ ಸತ್ತು ಹೋದ್ರ ಇದು ಒಯ್ದಾರ ಒಡ್ನ್ಯಾಗ ಹೋದ್ ಬಂದ್ರ ಕುಡ್ಗೋಲ್ ತಗೊಂಡ್ ಒಂದ್ ದೊಡ್ಡ ಪುಟ್ಟಿ ತಗೊಂಡು ಹೋಗಿ ಅಲ್ಲಿ ನಿಂತ ಸುಲ್ತಾ ಸುಲದ ಕಡದು ಹೊಟ್ಟೆ ಹೊಲಸ್ ತೆಗದು ಅದನ್ನ ಹಿಟ್ಕೊಂಡ್ ಬಂದ್ ಮನ್ಯಾಗ ಕೂತ್ ಸಣ್ಣ ಕಡ್ದು
ಹಾ
ಹ್ಮ್
ನೆಲಿಗ್ ಒಂದ್ ಪುಟ್ಟಿ ಅದನ್ನ ತಾಳ್ಸಿ ನೆಲಿ ಬಿಡ್ತೈತ ಎಂಟ್ ದಿನ ತನಕ ಕೂಸು ತಿಂತಿರ್ತೈತಿ ಮುದುಕಿ.
ತಿನ್ ಹ್ಮ್ ಹಂಗ್ ತಿಂದೇವ್ ನಾವ್.
ಇವೆಲ್ಲ ತಿಂದ ಮೊದಲು ಇವು ತಿಂದಿದ್ದ ಮತ್ತೆ ಅವು ಚಟ ಬಿದ್ದ್ ಬಿಟ್ಟಾವ ಅವಕ್ಕ.
ಹ್ಮ್
ಕಾಂಡಿದ್ರ ಕೂತಿರ್ತಾವ, ಇರ್ಲಿಕ್ಕಂದ್ರ ಇಲ್ಲ.
ಹ್ಮ್
ಹ್ಮ್ ಬೇಸದಪ್ಪ ಮುದುಕ್ರಾಗಿ.
ಈಗಿನವ್ರಿಗೆ ತಿನ್ನೋದಾಕಲ್ಲ ಇವ್ರ ಆಟ ಕಂಡ.
ನಾ ಬಂದಿಂದ ಒಂದ್ ಐದಾರು ತಂದು ಸುಲ್ದಾಳ ಇಲ್ಲಿ ಹುಗ್ದು ಬಂದು ಎಳ್ಕೊಂಬಂದು ನಿಮ್ಮ ಆಯಿ.
ಅದ ಮುದಿ ಕೂಳ್ ತಿನ್ನಾಕ ಕೂತಂದ್ರ ಹತ್ತ್ ರೋಟಿ ಸಾಲ ತಿನ್ನಾಕ ಕೂತಾರ ಚಿಕನ್ ಜೋಡಿ ಊಟಕ್ಕ. ನಮ್ಮ ಹತ್ರ ಹರಿಯದವ್ರಿಗೆ ನೀಗುದಿಲ್ಲ,
ನಾವ್ ಉಂಡಿವಪ್ಪ, ನಾವ್ ಹಂಗ್ ತಿಂದೀವಿ, ಹಂಗ್ ಮಾಡಿ. ನಿಮ್ ಕೈಲಿ ಏನ್ ನಿಲ್ತ? ತಿನ್ನೋದನ್ನ ನೀಗಲ್ಲ, ಮಾಡೋದನ್ನ ನೀಗಲ್ಲ. ಒಂದ್ ಕಟ್ ಸಜ್ಜಿ ಹೊರ ಹೊತ್ಕೊಂಬಾರಪ್ಪ.
ನಮಗ್ ನೀಗುದ್ರ ಬಿಡಿ, ಇದ್ದಿದ್ದ ಹೇಳ್ತಲ್ಲ, ನಮ್ಗ ಆಗುದಿಲ್ಲ.
ಹಾ, ಮತ್ತ ತಿನ್ನೋದನ್ನ ಆಗೋದಿಲ್ಲ, ತಿಂತೀರನ ಹಂಗ?
ಮತ್ತ ತುಪ್ಪದ ನೆನೆ ಇಟ್ಟು ನೆನೆ ಇಟ್ಟು ಖಜೂರಿ ತಿನ್ನಿಸ್ತಿದಿರತ್ತಿ ಇವ್ರಿಗೆ.
ಮೊದಲ್ಲಾರ ಹಂಗ್ ತಿಂದಾರ. ಹ್ಮ್
ನಮ್ಗೆ ಎರಡ್ ಬೋಟ್ ಖಜೂರಿ ತಿನ್ನೋದು ಆಗೋದಿಲ್ಲ ಈಗ.
ಹ್ಮ್ ಬೇಸ್ ಬೇಸ್ ತಿಂದಾರಪ್ಪ ಯಪ್ಪ.
ಅದ ಹಂಗ್ ತಿಂದಾರ, ಹಂಗ್ ದುಡ್ದಾರ. ಈಗಿನವ್ರ ಏನ್ ಮಾಡ್ತಾರಿ? ಏನ್ ಕಿತ್ತಿಡ್ತಾರ ಈಗ?
ಆ ಮುದುಕಿರು ಬಲೆ ಕಡಕ.
ಹಾ
ಹಾ, ನಾನು ಒಂದ್ ಸಣ್ಣವಿದ್ದ ಮಳ್ಳ ಇದ್ದಾಗ ಅಂತಿತ್ತು, ಬರೀ ಬೈತಿದ್ಲಕ್ಕೆ ನನಗ ಮುದುಕಿ.
ಅಯ್ಯಪ್ಪ, ನನಗೂ ರಗಡ್ ಮಾಡಿ ಅಯ್ಯಪ್ಪ, ಊರ್ಗ ಪಾರಿಗೆ ಹೋದ್ರ ನನಗೇನ್ ಈ ಕಡೆ ಚಂದ ಮಾಡಿಲ್ಲಕ್ಕಿ.
ಹಾ
ಹಾ ಬೇಸಿ ಗಂಟು ಬಿದ್ದದ ನಮ್ಮ ಅಕ್ಕನ ಸಸಿ ಆಗಲ ಆತ ಕುಂಬಳ ಆತ್ ಹಿಂಗ ಒದರ್ತಿತ್ತು, ಈಗನ್ ಹಂಗ ಒದರ್ತದ ಏನ್ ಯಾರಿಗ್ ಗೊತ್ತು.
ಆಯ್ತಾ, ಇರ್ಲಾಕ ಹೋಗಿ ತರ್ತೀನಿ ನೋಡಮ್. ಸಿಕ್ಕು ಅಂದ್ರ ಹೊಳೆ ಮೀನ ಹಿಡ್ಯಾಕತ್ತಾರ, ಸಿಕ್ಕು ಅಂದ್ರ ಒಂದ್ ಎರಡ್ ಕಿಲೋ ತರ್ತೀನಿ ದೊಡ್ಡ.
ಹ್ಮ್ ಹ್ಮ್ ತಗೊಂಬಾಯಪ್ಪ. ಹ್ಮ್ ತಗೊಂಬಾ.
ಸಣ್ಣ ಒಂದ್ ಕಿಲೋ ತರ್ಲೆ?
ಹ್ಮ್.
ಹ್ಮ್, ಆಯ್ತಾ ಅಂದ್ರ.
ಏ ಯಪ್ಪ ಯಪ್ಪಾರ, ನಮ್ಮ ನಾಯ್ಕೋಡಿ ಹಣಮೋನ್ ಮನಿ ನೋಡಿ ಅನ ಬಂದ್ ಬಾಳ ದಿವಸ ಆಯ್ತು.
ಹಾಯ್.
ಮನಿ ನೆದ್ರ ಕಡಿಮೆ ಆಗ್ಯಾವು. ಮೊಮ್ಮಗಳು ಕರ್ಕೊಂಡ್ ಬಂದೀನಿ, ಎಲ್ಲಾರ ಐತೆ ಅಪ್ಪ ಅದು?
ಇಲ್ಲೇ ಐತ್ ಬಾಯ್, ತೋರ್ಸ್ನ್ ಬಾ.
ತೋರಿಸ್ತೆ ಯಪ್ಪ ಪಾರ. ಯಾಕಂದ್ರ ನಾ ಬಂದು ಬಾಳ ದಿವಸ ಆಯ್ತಪ್ಪ, ಅದ್ರ ಸಂಬಂಧ ಹೇಳಿ ಏನ್ ಮಾಡ್ತಿ ಮೊಮ್ಮಗನ.
ಹ್ಞೂನಯ್.
ನೆದ್ರ ಕಮ್ಮಿ ಆಗ್ಯಾವು, ನಮ್ ಹಣಮವನ್ ಮನಿನೇ ಸಿಗವಲ್ದು. ಹಣಮವನ್ ಅಕ್ಕ ನಾನು.
ಹೌದಲ್ಲ?
ಹ್ಞೂನಪ್ಪ, ಇಲ್ಲಿ ಐತೆ ಯಪ್ಪ.
ಹ್ಞೂ, ಐತ್ ಬಾಯ್.
ನೆದ್ರ ಒಂದ್ ಕಮ್ಮ ಆಗ್ಬಿಟ್ಟಾವು, ಡುಬ್ಬ ಎಲ್ಲ ಬಾಗೈತಿ. ಹಣಮವ ಬುಡವಲ್ಲು, ನೀ ಬಂದ್ ಹೋಗ್ಯಾಕ ನೀ ಬಂದ್ ಹೋಗ್ಯಾಕ ಅನ್ನಕತ್ಲ. ಆ ನಮ್ಮ ಹಾನೆ ನನ್ನ ಹಾಟೆ ಎಲ್ಲಿ ಹೋಗ್ಯಾನ ನೋಡ್, ಮೊಮ್ಮಗ ಇದಾನ ಅಂತ ಹೇಳ್ತಾಳ.
ಹ್ಞೂ.
ಇಷ್ಟು ದಿನ ಆಯ್ತು ಆಯಿ ಬರ್ತಾಳ ಅನ್ನೋದು ಗೊತ್ತರ ಆಗಲ್ಲ. ಅದ್ರ ಬಾಯಾಗನ ಜಿಟ್ಟಿ ಕರ್ಕೊಂಡ್ ಆಯಿ ಬರ್ತಾಳ ಏನವ ಯಾ ಮೊಮ್ಮಕ್ಳು ಅದ ಏನೋ ಮನ್ಯಾಗ
ಹ್ಞೂ, ಅದಾರ, ಇಬ್ರು ಹೊರಗೆ ಕೂತಾರ ಬಾ.
ಅದರ ಯಪ್ಪ ತಡಿ. ಹಣಮವ
ಹಾ, ಇದೆ ನೋಡ ಈ ಮನಿ.
ಹಣಮವ
ಅಯ್ಯ, ನಿಮ್ಮನ್ನ ಹುಡುಕಾಡ್ಕೋತ ಯಾರ ಬಂದಾರ ನೋಡು.
ಏಯಪ್ಪ ನಮ್ಮ ಅಕ್ಕ ಬಂದಳ ಯಪ್ಪ, ಈಗ ಬಂದೆವ?
ಹಣಮವ ಹಣಮವ
ಬಂದಲ್ಲ.
ವಾ ಬಾ
ನೀರ್ ತುಂಬ್ಕೊಂಬರ್ತೀನಿ ರಾತ್ರಿ ಬಂದ.
ನೆದರ ಕಮ್ಮಾಗ್ಯಾವ. ಯಾರಕಿ
ಸಸಿ ಬಾ.
ಬಸವ?
ಹಾ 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 ಹೋಗಪ್ಪ, ಮನೆ
ಹೊಕ್ಕಿನ ನಾನು.
ಈಗ ಬಂದ್
ತೋರ್ಸಕ್ ಬಂದಿದ್ದೆ. ಹಾ ಬಾ ಹ್ಞೂ ಬಾ, ಇಲ್ಲಿ ಬಾ, ಇಲ್ಲೇ ಐತತ್ತ.
ಇಲ್ಲ ಕುಂದಿರ್ತೀನಿ ಬಿಡು ಹಣಮವ. ಚಪ್ಪಲರ ಬಿಡ್ತೀನಿ ತಡಿ ಹಣಮವ.
ಹ್ಮ್ ಬಿಡು ಬಿಡು, ಮೆಲ್ಲಕ್ ಬಾ. ನಾನು ಕಣ್ಣು ಮಂಜಾಗ್ಯಾವ, ನಾನು ಕಣ್ಣಿಲ್ಲ.
ನೀರ್ ಹತ್ತಿ ನೀರ ಕೈಕಂಬರ್ ತಕೋರಿ.
ನೀರ್ ತಂದೆವ.
ಹ್ಮ್ ಸಾವ್ಕಾಸ್ರ ಬಿದ್ದಿರಿ.
ಇಲ್ಲೇ ಹಾಕೋ ಕಾಲ್ ಮೇಲ.
ಹಾ ಸಾವ್ಕಾಸ್ರಿ ಹತ್ತಿ ಬಿದ್ದಿ.
ಹ್ಮ್ ಕಾಲ್ ಮೇಲೆ ಹಾಕೋ ಇಲ್ಲಿ.
ಅಲ್ಲದ ನೋಡು, ಇಲ್ಲೇನೋ ಐದು ನೋಡು.
ಹ್ಮ್ ಮೊಮ್ಮಗಳು ಬಲ್ ಬಿಸಿಲು ಯಾವ ಆಕಿಗೋಸ್ಕೊಡ ಮಮ್.
ಏನ್ ಬಿಸಿಲು ಹಣಮಾವ, ಬಿಸಿಲವ. ಮೊಮ್ಮಗಳು ಕರ್ಕೊಂಡ್ ಬಂದೆ. ಇಲ್ಲೇ ತಂಪತ್ತೈತಿ, ಇಲ್ಲೇ ತಂಪೈತಿ, ಗಿಡದ ಬುಡಕ್ ಕುಂದಿರ್ತೀನಿ ಬಿಡು.
ಹ್ಮ್ ಹ್ಮ್ ಇಲ್ಲೇ ಕುಂದ್ರೆ ಓಯ್ ಯಾಕ
ಯಾವ
ಸಾಲೆ ಸಾಲೆ ಕಲಿ ಮೊಮ್ಮಗಳು ಕರ್ಕೊಂಡ್ ಬಂದ್ಯಾ?
ಓ ಮೊಮ್ಮಗಳು ಕರ್ಕೊಂಡ್ ಬಂದೀನಿ. ಕೊಡು ಅವ ಬಿರಾಡ್ ಅವ್ ಕೊಡ ಕಡಿ.
ಕುಡಿಯವ ನೀರ್ ಕುಡಿ ನೀನು. ನಿಮಗ್ ತಣ್ಣನು ಕೊಡಯವ್ವ, ತಣ್ಣನು ಕೊಡ್ದನು. ಆರಾಮ್ ಅದಾರಲ್ಲ ಹೊಸರು ಯಾಕ?
ಉಸ್ರ ಆರಾಮ್ ಅದಾರ ನೋಡಮ್ಮವ. ಏನ್ ಕೇಳ್ತಿ, ಇವ್ ಯಾವ ಮೊಮ್ಮಕ್ಳು ಇದ್ದಿದ್ರ ನನ್ನ ಮನ್ಯಾಗ?
ಹ್ಮ್ ಇಲ್ಲ ಎಲ್ಲ ಹೊಸ ಸಾಲಿ ಹೋಗ್ಯಾನ, ಬಾ ಬಾ ಊರ್ಗ್ ಹೋಗ್ಯಾನ.
ತಂಗಿ ನೀರ್ ಕುಡಿ, ನೀರ ಬಿಸಿಲಾಗ ಬಂದೀವಿ.
ಕುಡಿ.
ಇದು ಯಾ ಮನೆ ಎಲ್ಲೋಗ್ಯಾನ ಬಾಯಾಗನ ಜಿಟ್ಟಿ.
ಅಯ್ಯೋ ಅಂದಾಡು ನಿಮ್ಮ ಅಮ್ಮ ಬರ್ತಾಳಪ್ಪ, ಮೀನ ತಗೊಂಬಂದಿನಿ, ಮೀನ ಹಿಡ್ಯಾಕ್ ಬಂದಾರ ತೊಳ್ಯಾಗ, ಮೀನ ತರ್ತನಿ ಅಂತ ಹೋಗ್ಯಾನ, ಮೀನ ಒಂದ್ ಕಿಲೋ ಕಾಂಡ ತಗೊಂಬರ್ತನಿ ಅಂತ ಹೋಗ್ಯಾನ.
ಹಾ
ಒಂದ್ ಮುಂಜಾನೆ ಹೋಗ್ಯಾನ, ನನ್ನ ಆಟ ಇನ್ನ ಬಂದಿಲ್ಲ.
ಇದ್ರ ಬಾಯಾಗನ ಹುಡ್ಗರರಿಲಿ ಏನ ಮೊಮ್ಮಗ ಅಲ್ಲ, ಅಲ್ಲಿ ಕತ್ರಿಗೆ ಇಳ್ದಿ ಮೊಮ್ಮಗಳು ನಾನು ಬಸ್ಸ ಬರ್ಲಿಲ್ಲ ಯಾವಾದು.
ಮುಂಜಾನೆ ನಿಮ್ಮ ಮಾಮ ಬರ್ತಾಳ ಅಂತ ಹೇಳಿ ಕಳ್ಸೀನಿ. ಈ ಈ ಊರಿಗೆ ಬಸ ಇಲ್ಲ.
ಅದೇ ಯಾವಾಗ ನಿಂಗಪ್ಪನ ಆಟೋ ಅಂತ ಆಟೋದಾಗ ಬಂದ್ ಬಂದೆ.
ಹಾ
ಯಾವರ ಮೊಮ್ಮಕ್ಳು ಬರ್ತಾವನಂತ ನಾ ಕೂತೆ, ಯಾವ ಬರ್ಲಿಲ್ಲ ಪಾರ್ಗಳು ಇದ್ದು.
ಇಲ್ಲ, ಇವತ್ತು ಇರೋ ಹಬ್ಬದ ನಾವು ಮುಂಜಾನೆ ಆಟ ಹೇಳಿದ್ವನ ಹೋದಾವ. ಈಗ ಹನ್ನೆರಡು ಎರಡ್ ಗಂಟೆ ಆತು, ಇನ್ನುವರೆಗೆ ಇಲ್ಲ ನೋಡು.
ಇವ್ರ ಬಾಯಾಗನ ಜಿಟ್ಟಿ.
ಒಂದು ಮಾತ್ ಕೇಳ ಹೋದ ಆದ ಕಡೆನ ಬಂದ್ರ ಬಂದ್ ಕಡೆ.
ಅತ್ತಿ ಅತ್ತಿ ಆರಾಮದಿ ಇಲ್ಲ?
ಓ ಯವ್ವ, ಆರಾಮದಿನವ, ನೀ ಬೇಷ್ ಅದಿಯಾ?
ಹ್ಮ್, ನಾನು ಬೇಸಿದಿನ, ಆರಾಮದೀನಿ.
ಹ್ಮ್ ಆರಾಮದಿನವ.
ಹ್ಮ್, ಆ ಕಡೆ ಮನಿ
ನೆದರ ಕಮ್ಮಾಗ್ಯಾವ ನೋಡ ಯವ್ವ.
ಮತ್ತ ಆಯ್ತು, ವಯಸ್ಸಾಗಿಂದ ಎದರ್ಕೊಂಡ್ ಆಗದವ.
ಮೊಮ್ಮಗಳು ಉಗಾದಿ ಹಬ್ಬಕ್ ಸೂಟಿ ಕೊಟ್ಟಿತ್ತು, ಅದಕ್ಕ ತಂಗಿ ಬಲ್ಯಾರ ಹೋಗಿ ಬರೋಣ ಬಾರವ್ವ ಅಂತ ಕರ್ಕೊಂಡ್ ಬಂದೆ.
ಹ್ಮ್ ಹ್ಮ್
ಕತ್ರಿಗೆ ಇಳಿದಿದೆ, ಬಸ್ಸ ಇದ್ದಿದ್ದಿಲ್ಲವ ಯವ್ವ ನಿಮ್ ಊರಿಗೆ.
ಬಸ್ ಬಸ್ ಇಲ್ಲ ಅತ್ತಿ ನಮ್ಮ ಊರಿಗೆ. ಅಲ್ಲಿ ಮೀನಾಕ್ಷಿ ಅವ್ರ ಎಲ್ಲಾರು ಆರಾಮ ಅದಾರ ಇಲ್ಲ?
ಎಲ್ಲಾರು ಪಾಡದರವ್ವ, ಏನ್ ಕೇಳ್ತಿ,
ಹ್ಮ್ ನಿನ್ ಸಸ್ತ್ಯಾರು ನಿನ್ ಮಗ ಮತ್ತ ಪರ್ಸು ಅವ್ರ ಆರಾಮ ಅದಾರ?
ಎಲ್ಲಾರು ಆರಾಮ. ಗಾಡಿ ಮಾಡ್ಯಾನ, ಪುರ್ಸತ್ಗಿನೇ ಇಲ್ಲ ತಂಗಿ.
ಹೌದಾ?
ಹ್ಮ್
ಹ್ಮ್, ಗಾಡಿ ಮಾಡಿ ಏನ್ ಲೇಬರ್ ತಗೊಂಡ್ ಹೋಗ್ತಾನ?
ಲೇಬರ್ ಒಂದ್ ಇಪ್ಪತ್ ಮೂವತ್ ಮಂದಿ ಕರ್ಕೊಂಡ್ ಹೋತಾನ.
ಹ್ಮ್, ಊರ್ ಹೋಕಾರನ?
ಹ್ಮ್ ಬರೇ ಮೆಣಸಿನಕಾಯಿ ಅಂತಾವ್ ಇಂತಾವ್ ಬೆಳಿತಾವು.
ಹ್ಮ್
ಬಾರಪ್ಪ ಗಾಡಿ ತಗೊಂಡ್ ಹೋಗೋಣ ತಂಗಿ, ಅಕ್ಕ ದೊಡ್ಡವನ್ ಬಲ್ಲಿ ಭೇಟಿಯಾಗಿ ಬರಾಕತ್ತಿ, ಸಣ್ಣವನ್ ಬಲ್ಲಿ ಅಂದೆ.
ಹ್ಮ್
ಒಲ್ಲೆ ಅಂದವ, ಬಿಟ್ಟ ಮೊಮ್ಮಗಳು ಕರ್ಕೊಂಡ್ ಬಂದೆ.
ಬೇಸ ತಗೋ ಮತ್ ಜೋಡಿಗೆ ಮತ್ ನಿನಗೂ ಕೈ ಕಾಲ್ ನಡ್ಗ್ತಾ ಹುಡ್ಗಿ ಕರ್ಕೊಂಡ್ ಬಂದಿದ್ ಬೇಸ್ ಮಾಡಿ.
ಹ್ಮ್ ಕರ್ಕೊಂಡ್ ಬಂದ್ನವ. ಏನ್ ಮಾಡ್ತಿ, ಮನಿ ಒಳಗ್ ಕಟ್ಸಿದ್ರೆ ನಾಟೆ ಐತಿದು.
ಇಲ್ಲ ಅತ್ತಿ, ಎಲ್ ಕಡ್ಸುನು, ಕೈಯಾಗ ರೊಕ್ಕ ಇಲ್ಲ ಪಕ್ಕಿಲ್ಲ, ಅದೇ ಪತ್ರೇನೆ.
ಹ್ಮ್ ಎಲ್ಲಿ ಹೋಗ್ಯಾನ ಮೊಮ್ಮಗ?
ಏನಾರ ಏನ ನೀ ಬರ್ತಿ ಅಂತ ಹೇಳಿ ಹೇಳಿಂದತ್ತ, ಏನ ಮೀನ ತೊಂಬ ಕಂಡ ತೊಂಬ ಹೇಳ, ಅವ್ ಹಾದ ಇನ್ನ ಬಂದೇ ಇಲ್ಲ. ನಾ ಎಟತಿಗೆ ಬರ್ತಾನ ಎಟತಿಗಿಲ್ಲ.
ಇದ್ರ ಬಾಯಾಗನ ಜಿಟ್ಟಿ ಮೊಮ್ಮಗ ಬರ್ತೈತತ್ತ ನಾ ಮಾಡ್ದೆ, ಬರ್ಲೇ ಇಲ್ಲ ನೋಡಿ. ಏನ್ ಕೇಳ್ತಿ,
ಎಲ್ಲಾರ ಯಾರ ದೋಸ್ತ್ ಬೆಟ್ಟ ಆದ್ರ ಅಲ್ಲೇ ನಿಂತ್ ಬಿಡ್ತದ ಮಾತ್ ಹೇಳ್ಕೊತ.
ಎಲ್ಲಾರು ಆರಾಮ ಅದಾರ ಅವ್ ಮಕ್ಳು ಅವ್ರು. ಎಲ್ಲಿ ಹೋಗ್ಯಾನ ನನ್ ಮಗ?
ಹ್ಮ್, ಆಯಾ ನಮ್ ಮಗ ಎಲ್ಲಿ ಹೋಗ್ಯಾನ ಹೊರಗ್ ಅಗಳೇ ಬರ್ತಾನ ಈಗ.
ಓ ರೇಣು ಅವ್ರು ಎಲ್ಲಿಗ್ ಹೋಗ್ಯಾರ?
ಅವ್ರು ಇದಕ್ ಹೋಗ್ಯಾರ ಅಲ್ಲಿ ಹೊಲಕ್ಕ, ನಮ್ಮ ಅಣ್ಣತಮ್ರು ಮುತ್ತೈತನ್ ಮಾಡ್ತಾರತ್ತ.
ಎಲ್ಲಿಗ್ ಹೋಗ್ಯಾರ ಅವು?
ಹ್ಮ್, ಕರ್ಕೊಂಡ್ ಹೋಗ್ಯಾರ ಅವ್ರು ಬಂದು.
ಹ್ಮ್ ಯಾರ ಮಕ್ಕೊಂದಾರಲ್ಲ
ಹ್ಮ್, ಅವನ ಇವ ನಮ್ಮ ಮೈದನ.
ಮೈದನ.
ಹ್ಮ್,
ಅಯ್ಯವ್ವ ನೆದ್ರ ಕಮ್ಮಾಗ್ಯಾವ.
ಹೊಲಕ್ ಹೋಗಿದ್ನಲ್ಲ, ಈಗ ಬಿಸಿಲ ಬಂದಾನ ಅಡ್ಡಾಗ್ಯಾನ.
ಹೌದವ್ವ, ಬಿಸಿಲ ಮಳ್ಳ ತಂಗ ಐತಿ.
ಹ್ಮ್, ಬಿಸಿಲು ಬಾಳವ, ನೀ ಹೆಂಗಾರ ಬಂದ್ ಅಂತೀನಿ, ಅದ್ರ ಸಗು ತಿಂದಾರ ಅಡ್ಡಾಡ್ಬಾರ್ದು ಹಿಂಗೆಲ್ಲ ಬಿಸಿಲಾಗ.
ಹ್ಮ್ ಯವ್ವ ಏನ್ ಮಾಡ್ಲಿ, ಡುಬ್ಬನ ಬಾಗೈತಿ ಅವ್ವ.
ಹಾ, ಮತ್ ಬೆನ್ ಬಾಗ್ಯದಿ.
ಬಸವ ದುಬ್ಬನ ಬಾಗೈತಿ.
ಹೌದೌದ್, ಮತ್ ವಯಸ್ಸಾಗಿಂದ ಬೆನ್ ಬಾಗದಲ್ವ.
ಹ್ಮ್ ಏನ್ ಮಾಡುವುದು?
ಎಲ್ಲ ಜಾಗ ಎಲ್ಲ ಬಾಕಳ ಐತ್ ಬಿಡ್ಯಾವ ಹಣಮವ್ವ.
ಅದಕ್ಕೆ ಏನ್ರ ಚಾ ಮಾಡ್ಕೊಂಬರ್ಲಿ ಅತ್ತಿ?
ಮಾಡ್ಕೊಂಬಾ, ಮತ್ತ ಮಾಡ್ಕೊಂಬರ್ಲಿ ಅಂತ ಕೇಳ್ತಿಯೇನು?
ಅದೇ ನೀ ಚಾ ಕುಡಿತಾಳೆ ಇಲ್ಲ ಅಂದೆ, ಶುಗರ್ ಪಗರ್ ಅದ ನಂದೆ.
ಅಯ್ಯ
ಏನು ಸುಡ್ಗಾಡಿಲ್ಲವ ನನಗ, ಹೋಗು.
ಹ್ಮ್ ನೋಡ್ ನೀವು ಗಟ್ಟಿ ನೋಡು, ನಮ್ಗೆಲ್ಲ ಶುಗರ್ ತೇರಿ ಅದ ಈಗ.
ನಾವು ಹಿಂದಕಿಲ್ ಜವಾರಿ ಮಂದಿ, ನಾವು
ಹಾ ಅದೇ ನಮ್ಗ ಶುಗರ್ ಐತಿ, ಅದಕ್ಕ ನಾ ಚಾ ಕುಡಿಯಂಗಿಲ್ಲ. ಅದಕ್ಕ ಮತ್ ನಿನಗ ಏನ್ರ ಐತ ಅಂತ ಕೇಳ್ದೆ.
ಯಾ ಸುಡ್ಗಾಡಿ ಇಲ್ಲ. ಹೋಗ ತಂಗಿ ಹೋಗು.
ಆಯ್ತ್ ತಗೋ, ಮಾಡ್ಕೊಂಡ್ ಬರ್ತೀನಿ ನಿಂದ್ರು.
ಯವ್ವ ಈ ಕಡೆ ಬಾ.
ಕುಂದ್ರಿ. ಏ ಅಕ್ಕ ತಂಗಿ ಮಾತ್ ಹೇಳ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ ನಾ.
ಏನ್ ಹಣಮವ್ವ, ಸೊಸಿ ಚಾ ಮಾಡ್ಲೆ ಬ್ಯಾಡ ಅಂತಾಳ, ಏನಿದು
ಓ ಬಾ. ಹ್ಮ್ ಉಣ್ತಿ ಏನ್ ಬಿಡತ, ಉಣ್ತಿ ಏನ ಸಾಕ ಬೇಕಂತ ಕೇಳ್ತಾಳ.
ಎಂತಕಿ ಹಣಮವ್ವ ಈಕಿ?
ಹಾ ಇಂತ ಸಸಿ ಗಂಟು ಬಿದ್ದಾಳ. ಓ ನಿಂದ ಹಂಗದ ಯವ್ವ, ನಂದು ಏನ್ ಚಂದಿಲ್ಲ.
ಯವ್ವ ನಂದು ಅದೇ ಐತ್ ಬಿಡ ನೀನ.
ಏನ್ ಕೇಳ್ತಿ, ಸಾಕೋಬೇಕು ಸುಮ್ಮ.
ಹ್ಮ್ ಆಕಿ ಮೀನಾಕ್ಷಿನು ಮಾಡಿ ಹಾಕ್ತೈತಿ ನೋಡ್ತೈತಿ ಆಕಿನೇ ಒಂದ್ ಜರ, ಆ ಉಳ್ಕಿದ್ ಏನು ನೋಡಲ್ಲ ನಾ.
ಹ್ಮ್ ನೋಡಲ್ಲ.
ಹ್ಮ್
ಈಗ ಸಸ್ಯರ ಹಂಗದಾರ ಓ ಯವ್ವ, ಯಾರು ನೋಡಂಗಿಲ್ಲ.
ಹೌದವ್ವ, ಏನ್ ಮಾಡ್ತಿ ನೋಡು.
ಇನ್ನ ಯಾಕ
ನಿನಗಾರ ಉಣ್ಣು ತಿನ್ನು ಅಂತಾಳ ಇಲ್ಲ.
ಎಲ್ಲಿದ ಕೊಟ್ರ ತಿನ್ನೋದು, ಕೊಡ್ಲಿಕ್ಕಂದ್ರ ಇಲ್ಲ. ಮುಚ್ಚ ಮುಚ್ಕೊಂಡ್ ತಿಂತಾರ. ಸಂತಿ ಪಂತಿ ಮಾಡ್ಕೊಂಬಂದ್ರ ಬಜ್ಜಿ ಶೇವ ಅದು ಇದು ಬಿರಾಡ್ ತರ್ತಾರ, ತಂದು ಮುಚ್ಚಿಡ್ತಾರ.
ಅಯ್ಯ
ಮುಚ್ಚಿಟ್ಕೊಂಡು ಒಲೆ ಮುಂದ್ ಕುತ್ಕೊಂಡು ಒಂದ್ ಚರಿ ಚಾ ಮಾಡ್ತಾರ.
ಹಾ
ತಮ್ಮ ಮಕ್ಳು ತಾವು ಮುಂದಿಟ್ಕೊಂಡು ಗಬ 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 ಒಳಗ ತಿಂತಾರ. ಇಲ್ಲಿ ಹೊರಗ್ ಕುಂತದ್ ಹೊರಗ ಕುಂದ್ರದು.
ಹೌದವ್ವ ಹಣಮವ್ವ.
ಮಕ್ಕಳರ ಅಮ್ಮಗೊಂದ್ ಕೊಡಮ್ಮ ಅನ್ನಂಗಿಲ್ಲ.
ಹ್ಮ್
ಹಂಗದಾರ. ಓ ಯಾರ್ ನೋಡ್ತಾರ, ಹೊಟ್ಟಿಲ್ ಐತಿ ನೋಡ್ತಾರ ಅಂದೇನೀಗ.
ಹೌದೌದು. ಅವ ಏನ್ ಮಾಡ್ತಾನ ಬಸಪ್ಪ? ಮತ್ ಉಣ್ಣ್ಯವ ತಿನ್ನ ಅಂತಾನ ಇಲ್ಲ.
ಎಲ್ಲಿದು ಮನ್ಯಾಗ ಇರ್ತಾರ ನೋಡ್, ಗಂಡಸರು ಅಡಿಗೆ ಹೋಗಿರ್ತಾರ. ಮತ್ ಇವ್ರದ ಇವ್ರದ ಕಾರ್ಬಾರ್ ಮನ್ಯಾಗ ಹೆಂಗಸರ್ದು.
ಓ
ಏನೇನು ಪರ್ಸು
ಅತ್ತಿ
ಓ
ಚಾ ಕುಡಿಗ, ಚಾ ತಗೋರಿ ಇಬ್ರು.
ಅಯ್ಯಯ್ಯ, ಎಟ್ ತಂದ್ಯಾ ನಿನ್ನ ಚಾ ಇದು?
ಹ್ಮ್
ದೊಡ್ಡ ಸೇರಿನ ಬಾಟ್ಲಿ ಇಲ್ಲೇನು? ನಾವ್ ಇಟ್ಟು ಚಾ ನಮ್ಮ ಪುರಾಟ ರಾಗಿ ತಂದಿ ಹಿಂದಕ್ಕೆಲ್ಲ ಮಂದಿ ಇದೀವಿ ನಾವು, ದೊಡ್ಡ ಬಾಟ್ಲಿ ಬೇಕು.
ದೊಡ್ಡ ಗಿಲಾಸ್ ಕುಡಿತ್ಯಾ?
ಹ್ಮ್ ಹೇಳ ಹಣಮವ್ವ, ಏನಿದು?
ಇಟ್ಟದಾಗ ಕುಡಿಯಾಗಲಾಕಿ ಗಿಲಾಸ್ ಬೇಕ
ಹಾ ನೀ ತಗೋ, ಇದನ್ನ ನಾನು ಅಕ್ಕಿ ತರ್ತೀನಿ ನಡಿ. ಹ್ಮ್ ನೀನು ತಗೋ. ದೊಡ್ಡ ಗಿಲಾಸ್ ಬೇಕತ್ತ ಬೇಸಿದಿ.
ನಾವು ಹಿಂದಕ್ಕೆಲ್ಲ ಮಂದಿ ಇದೀವಿ ಬಸವ.
ದೊಡ್ಡ ಗಿಲಾಸ್ನ್ಯಾಗ ನಮ್ಮ ಮನ್ಯಾಗ ನಾಲ್ಕು ಮಂದಿ ಕುಡಿತೀವಿ, ಅಟ್ಟ ಚಾ ಕುಡಿತ್ಯಾ?
ಅಯ್ಯಯ್ಯ ಬಸವ, ಯವ್ವ ಹಣಮವ್ವ, ನೀನು
ಅವ್ರು ಬೇಸಿದ್ದಂಗ ಅದಾರ, ತಂದ್ ಹಾಕಾರ ನೀನು.
ನೋಡಗ.
ಎಂತಾಕಿ ಗಂಟು ಬಿದ್ಲ ಹಣಮವ್ವ.
ಇಲ್ಲಡ್ಗ ಇದ್ರಾಗ ಇನ್ನ ಇಟ್ ತಕೊಂದ್ರ ತಕೊಂದ್ರ
ಹೌದವ್ವ, ಈಗಿಲ್ಲ ಸ್ವಚ್ಛರ ಅಂತವ್ರು ಬಂದ್ರು ಹಣಮವ್ವ.
ನೋಡು. ಅವ್ರ ಹೇಳ್ದಂಗ ಕೇಳ್ಬೇಕು.
ಹಿಂದಕಿನ ಕಾಲದಾಗ ಸೇರ್ ಬಾಟ್ಲ, ಸೇರಿನ ಬಾಟ್ಲ, ಎಂತ ಚರಿಗೆ ನೀರ, ಗಂಗಾಳ ತಾಂಬ ಗಂಗಾಳದಾಗ ಊಟ.
ಹ್ಮ್ ಸೇರಿನ ಬಾಟ್ಲ ಎಂತ ತಾಂಬರ್ ಚೇರ್ಗದ್ದು ತಾಂಬರ್ ಚರಿಗೆ ತಾಂಬರ್ ತಾಂಬರ್
ಆ ಈಗಿಲ್ಲವ್ರ ಓ ಪ್ಯಾಸ್ಟಿಕ್ ಪ್ಲೇಟ್ ಮಾಡ್ಯಾರ ಹಣಮವ್ವ.
ಹ್ಮ್ ಚಾಟ್ಲಿಕ್ಕನು ಮಾಡ್ಯಾರ, ಇಂತ ವಿಲಾಸ ಮಾಡ್ಯಾರ
ನಾ ಹಿಡಿ ತಗೋ, ದೊಡ್ಡ ಬಟ್ಲ ಕುಡಿ, ಕುಡ್ತದ ನೋಡ್ ಹೆಂಗ್ ಕುಡ್ತದ.
ಎಟ್ರರ ಬಸವ ಒಂದ್ ಗಂಗಾಳ ಕೊಡು.
ನೋಡ.
ಏ ಬಲೆ ಕಿರಿಕಿರಿ ಮುದುಕರು.
ತಂದಿ ನೋಡು ಕುಡಿ ಬಲೆ ಕಿಲಾಪ್ ಆತ್ ನಿಂದು.
ಅಯ್ಯಯ್ಯ ಎಟ ಬಸವ ಪಿಲೇಟ್ ಅಂತಾರ ಇದಕ್ಕ.
ಮತ್ ಏನ್ ತರ್ಬೇಕ್ ನಿನಗ?
ಗಂಗಳ ತರ್ಬೇಕಲ್ಲ,
ದೊಡ್ಡದು ತಗೊಂಬ ಹೆಣ್ಮವ್ವ, ಹೇಳ ಒಂದ್ ಜರ ಅಕ್ಕಿಗೆ.
ಗಂಗಳ ತೊಂಬ
ಏ ಬಲೆ ಕಿಲಾಪ್ ಆತಿ ಮುದುಕರ್ದು. ಒಂದ್ ನಾಲ್ಕು ದಿನ ಇರಕ್ ಒಂದ ದಿನ ತಿಕ್ ಓಡ್ಸಂಗ ಮಾಡ್ತೀಯಲ್ಲ.
ಅಯ್ಯಯ್ಯ ಹೆಣ್ಮವ್ವ, ಆಕಿದೇನ ಅಯ್ಯವ್ವ ಭದ್ರ ಬಡಿಗೆ ಅಲ್ಲ, ಭದ್ರ ಬಡಿಗೆ
ನೋಡು. ಬಂದ್ರ ಬಡಿ
ಎಂತ ಅದರ ಗಂಟು ಬಿತ್ತಾವ ಮಲ್ಯಾಗ.
ಚಂದಿಲ್ಲವ ಯಾವ ಇದನ್ ಸತ್ಯ.
ಗಟ್ಟವ ಹಣಮವ್ವ ನೀನು.
ಮತ್ತೆ ಗಟ್ಟಿ ಆಗಬೇಕು, ಗಟ್ಟಿ ಆಗ್ಬೇಕಂದ್ರ ಯಾರು ಕೇಳ್ತಾರ ನನ್ನ?
ನಮ್ಮಕ್ಕಿ ಹೊರಗ್ ವರ್ಷಿನ ಮ್ಯಾಗ ಎಲ್ಲಾ ಊಟ ತಂದಿಟ್ ಬಿಡ್ತಾಳ, ತಿಂದು ಕೂತ್ ಬಿಡ್ತೀನಿ.
ನೀವು ಕುಂತಲ್ಲೇ ಕೊಡ್ತಾಳ ಆಕಿ.
ಆತ ವಾದವ ಒಮ್ಮೆ ಒತ್ತ ಮಣಿಗೆ ಬರ್ತಾನ ಆತ.
ಇಡೀ ದೊಡ್ಡ ಗಂಗಾಳ್ ತಂದಿ ನೋಡು.
ಅಯ್ಯಯ್ಯ ಇಡೀ ಹಣಮವ್ವ.
ಕುಡಿ ನೆಲಕ್.
ಎಟ್ಟು ನಡಸ್ತಾವ ಯಾವ ಕೈ ಹೆಂಗ್ ಕುಡಿತಾವ ಚಾ ತೆಲ್ಕೊಂಡ್ ಮ್ಯಾಗ.
ಮತ್ತೆ ಏನ್ ಮಾಡೋದು, ಬೇಕಂತ ಮಾಡ್ತಾರ. ಕೈಯ ಕಾಲ ಮೈಯ ನಡಗ್ತದ
ಈಗ
ನಮ್ ಮುದುಕಿನೇ ಬೇಸಿ. ಈ ಮುದುಕಿ ಹಂಗಾದ್ರ ನಾವೇನು ಪುರಟ್ ಹಾಕಿದ್ವಿ? ನಮ್ ಮುದುಕಿ ಕೊಟ್ಟದ್ದು ತಿಂದು ಕೊಟ್ಟಾಟ ಹೋದ್ ಕುಂದಿರ್ತಾರ.
ಅಯ್ಯ
ಈ ಮುದುಕಿ ನಾ ದೊಡ್ಡದಂಗ ಕೊಡು ಸಣ್ಣದ ಚಾಸ ಆದ್ರ ಆಟ್ ಚಾಸ ಆದ್ರ ಬೇಸಿದ್ದಾಗದ.
ನೋಡು ನೋಡು ಕೇಳ್ದನ.
ನಿನ್ನಂಗಾದ್ರ ಮುದುಕಿ ಪುರಟ್ ಹಾಕಿದ್ದಲ್ಲ, ಬೇಸ್ ಪುರಟ್ ಹಾಕಿದ ಅಂತ ನಮ್ಮ ಹತ್ರ ಆಗದ ಪುರಟ್ ಹಾಕಿದ್ದಿಲ್ಲ ನೀನು.
ಅಯ್ಯ ಹಣಮವ್ವ, ಎಟ್ರ ಮಾತಾಡ್ತಾಳೆ ಅವ್ವ.
ಹ್ಮ್ ಹ್ಮ್ ನೀ ಪರೋಟ ಹಂಗಲ್ಲತ್ತ
ಆ ತಂಬಾಕ್ ಏನಾರ ಇಟ್ಟಿ ತರಸು ಒಂದಿಟ್ಟು.
ತಂಬಾಕ್ ತರ್ಸ್ಲ?
ಹ್ಮ್ ತಂಬಾಕ್ ಹಾಕೊಳ ಇಬ್ರು ಕೂಡಿ.
ಯಾರು ಹೋಗೋರು ಅಂಗಡಿಗೆ?
ಏಯ್ ಅಂಗಿ ಕಳೆದ್ ಬಾ ಹೋಗ.
ಹಂಗೆ ಕಳೆಯವ ಅದನ್ನ.
ಊಟಕ್ಕ ಕದಾಸ್ತೈತಿ, ಒಂದ್ ಸಣ್ಣ ಕುದಿಸ್ತೈತಿ ಹೋಗ.
ಯಾವ ಒಂಚೂರು ತಂಬಾಕ್ ತರ್ಸ.
ಹಂಗೆ ಅತ್ತ ಕಳಿ
ಆವ ತಂಬಾಕ್ ತರ್ಸಂತ ಬಿಡು.
ಕಳಿಯತ್ತ ಏ ಬಲೆ ಕಿಲಾಪ್ ನೀವು ನಾ ಬಂದ ನೀರ್ ಕುತ್ತಾಳ ತಂಬಾಕ್ ತರ್ಸು ಅದು ತರ್ಸತಿ ಬೇಸಾತ್ ನಿಮ್ದು ಅಕ್ಕ ತಂಗಿದು ಬೇಸಿದ್ದಂಗ ಅದೀರಿ.
ಹಾ ಅಯ್ಯ ಮತ್ತ ಕೊಡು ಐದು ರೂಪಾಯಿ ಅದಾವನು.
ಏ ಬರ್ರಲ್ಲ ಹುಡುಗ್ರೆ, ಯಾರದ್ರ ಬರ್ರಿಲಿ
ಯಾರು
ಹೇಳ್ರಿ ಒಂದ್ ತಂಬಾಕ್ ತಿಂತ ತೊಂಬರ್ರಿ.
ನಿನ್ ಬಲ್ಲಿ ಯಾವ್ದನ್ ಕೊಡು ಇದ್ರ.
ಒಂದಿಟ್ಟ ಹಾಕವ ಬಸವ
ಈಗ ಯಾರು ಹೋಗೋರಿಲ್ಲ, ಯಾವ ಹೋಗಲ್ಲ ಹುಡುಗರು.
ಹಿಡಿ ಹಾಕೋ ಇಲ್ಲ ಐತ್ ನೋಡಿ ಇಟ್ಟು ಸಾಲ್ತದಿಲ್ಲ ನೋಡ್, ಮತ್ತೆ ಇಟ್ಟು ಬೇಕಂತಾರ ಯಾರಿಗ್ ಗೊತ್ತು.
ಹಾಕೋರ ಯಾಕ ಹಣಮವ್ವ ತಂಗಿ.
ಹ್ಮ್ ಹಾಕೋರ್ರಿ ಹಣಮವ ಬೇಸಿದ್ದಂಗ ಅದಾರ ಇವ್ರು ಅಕ್ಕ ತಂಗಿ ನೋಡಿ ಹೆಂಗ್ ಕೂತಾರ ಇದ್ರ ಬೆದ್ರ ಕೂತ್ ಹೆಂಗ್ ಬಡತಾರ ತಂಬಾಕ್ ಬಡದ್ ಬಡದ್ ಸಿಕ್ತಾರ ಹೆಂಗ. ಒಯ್ದು ಅಲ್ಲ ನಾವ್ ಹೆಂಗ್ ಕುಡಿತೇವ್ ಹಂಗ ಬಟನ್ದ ತೊಂದ್ರ ಏ ಇಂತ ಕಪ್ಪಿನ ಚಾ ಸಾರಿದ್ರ ನಾವ ದೊಡ್ಡದು ಗಿಲಾಸನೆ ಬೇಕು, ದೊಡ್ಡ ಬಾಟ್ಲ. ಆ ಹಾ ಬೇಸ್ ಕುಡ್ಕೋತ ಬಂದ ಪಿಲೇಟ್ ತಂದ್ರ ಪಿಲೇಟ್ ಬೇಡ, ದೊಡ್ಡ ಗಂಗಾಳ ಬೇಕ ತಿಂತಾವ.
ದಾಟ ಕುಡ್ಕೋತ ಬಂದ ಅದೇ ರಾಟಿ ಬಿದ್ದದ ಅವ್ರಿಗೆ. ತಗೋ. ಹ್ಮ್
ಏ ಬೇಸಿದ್ದಂಗ ಅದ ಬಿಡು ನಿಮ್ಮ ಅಕ್ಕ.
ಅಯ್ಯ ಹಣಮವ್ವ, ಎತ್ತಿನ ಸೊಸೆ ಗಂಟು ಬೀತ್ಲವ ಯವ್ವ.
ನೋಡು.
ಹಾ ಹೆಂಗ್ ಮಾಡ್ಕೋತಿತ್ತೀರೇನವ ನೀವು?
ಹಂಗ ಹೋಗೋದು ಒದ್ದಾಡ್ಕೊತ.
ಹಾ
ಏ ನಿಮ್ಮ ಅಕ್ಕ ಮತ್ತೇನ್ರ ಕಲಿಸ್ ಹೋಗು. ಅಕ್ಕ ನಿನಗತ್ತ ದೊಡ್ಡ ಗಿಲಾಸಿ ಬೇಕತ್ ನಿಂದ್ರಲ್ಲ ಆಯ್ತಾ? ಉಣ್ಣಾಕ ಪಣ್ಣಾಕ ಕೂತ್ಕೊಂಡ್ ದೊಡ್ಡ ಗಂಗಾಳ ಕೊಡಿ, ನನ್ಗೆ ಇಟ್ಟು ಚೂರ್ ಹಾಕು, ಇಟ್ಟು ಮೀನಾ ಕೊಡು ಅಂತ ನಿಂದ್ರಲಿ ಆಕಿನ ನಿನ್ಗತ್ತಾನೆ.
ಆ ಮೀನ್ ಕೋದ ಆ ಕಡೆ ನೋಡು, ಒಂದ್ ಮುಂಜಾನೆನ ಕಳ್ಸೀನಿ.
ಬರ್ತಾನ ತಗೋ ಸರಾಸರಿ ಆಗೇ ಬಿಡ್ತಾನ ನಿಮ್ಗಿಬ್ರಿಗೆ ಅಕ್ಕ ತಂಗಿಗೆ ಎಷ್ಟಿದ್ದಂಗ ಅದೀರಿ
ಏಟರ ಒದರ್ತ್ಯಾ ಮಲ್ಲವ್ವ?
ಅಯ್ಯ
ಹಾ ತಂದೆ ಯಾಕ ಮೀನ?
ಇಲ್ಲ, ಅವ್ರು ಬಂದಿಲ್ಲ ಇವತ್ತು ಹೊಳ್ಯಾಗ ಮೀನ ಹಿಡ್ಯಾಕ. ಮತ್ತ ಅದ ಕಂಡ ತರಕ್ ಹೋಗಿದ್ದೆ, ಅಂಗಡಿನೂ ಬಂದಿತ್ತು.
ನಾ ಅಲ್ಲ ಮೀನ್ದ
ಆಯ್ ಆರಾಮದಿಲ್ಲ?
ಅಯ್ಯ ಇದ್ರ ಬಾಯಾಗನ ಜೆಟ್ಟಿ ಯಾವದ ಇದು?
ಹಾ MOUNESH.
ಅಯ್ಯ ಹಾಟೆ ಆಗಳೇ ಬರಕ್ ಏನಾಗಿತ್ತಲ್ಲ ನಿನಗ? ಆಗಳೇ ಕಾತ್ರಿ
ನಡ್ಕೊತ ಬಂದದ, ಬಸ್ ಬಸ್ ಇದ್ದಿಲ್ಲ ಇಲ್ಲಿ ಬರೋದು ನಡ್ಕೊತ.
ಆಟೋಕ್ ಬಂದ್ಯಾ, ಇಲ್ಲಿ ಬಂದಿಳುದ್ಯಾ?
ಹಾ
ದುರ್ಗಮ್ಮನ್ ಗುಡಿ ತಕ ಎರಡು ಹುಡ್ರಿದ್ದು ಕಳಿಸ್ ಬರ್ಬಾರಪ್ಪ ನಮ್ಮ ನಾಯ್ಕೋಡಿ ಹನುಮನ್ ಮನಿ ಎಲ್ಲೈತೆ ಅಂದ್ಯಾ.
ಹಾ
ಬಾಳ ದಿವ್ಸ ಆಯ್ತಲ್ಲ ಬರ್ಲಾರಲ್ಲ,
ಅದೇ ನೀನು ಬರ್ತಾಳ ಅಂದಗಣ ಆಮ್ ಹೋಗಿ ಕಂಡ ತಗೊಂಬ ಅಂದ್ಲ, ಕಂಡ ಮೀನ ತಗೊಂಬ ಅಂದ್ಲು.
ತಂದಿ ಇಲ್ಲ ಮೀನ ಕಂಡ.
ಕಂಡದ ಅಂಗಡಿ ಬಂದದ, ಮೀನ ಹಿಡಿಯೋರು ಬಂದಿಲ್ಲ ಇವತ್ತು ಹೊಳಿಗೆ.
ಇದ್ರ ಬಾಯಾಗನ ಜಿಟ್ಟಿ ನಿನಗೇನ ಬಂದೈತಲ್ಲ ಉಳ್ಳಿ ಹೋಗುದು
ಅವ್ರು ಇವತ್ತ ಬಂದ್ ಹೋಗ್ಯಾರ,
ಸಿಗ್ಲಿಕ್ಕೆ ಏನ್ ಮಾಡ್ಲ, ಮೀನ ಹಿಡಿಯಕ್ ಬಂದಿಲ್ಲ ಅವ್ರು.
ಇವತ್ತ ಬಂದಿಲ್ಲ ಅವ್ರು.
ಹಣಮವ್ವ.
ಹಾ
ಇದ್ರ ಬಾಯಾಗನ ಜಿಟ್ಟಿ ಎಲ್ಲಿ ಗೋಟಿ ಆಡಕ್ ಹೋಗೈತನ ಹಾಟೆ ಒಯ್ದು.
ಮನಿ ಆಡಕ್ ಕುಂತ ನಾಕ್ ಬಂದ ಹೋಗ್ ತಕೊಂಡ್.
ನಾಟಕ ನಾಟಕ ನೋಡ್ರಿ ನಾಟಕ.
ಹಾ ಏನ್ ಕೇಳ್ತದಿ ಹಂಗ ಹೇಳ್ತಾರ ನಮ್ ಮುದುಕರ್ಗೆ ಅವ್ರು.
ನೀನಾಯಿ ಹಂಗದಾವಡು ಮತ್ ಸಿಗ್ಲಿಕ್ಕೆ ಏನ್ ಮಾಡಕ್ ತರಕತ್ತ ಹೋಗಿದ್ದೀನಿ ದೂರದಾಗ.
ನಾನು ತಾಯಿನ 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 ಓದ್ತಲ್ಲ
ಹ್ಮ್ ತಾಯಿ ಅಂತ ಮಕ್ಕಳು.
ಹಣಮವ್ವ.
ಹಾ
ಹ್ಮ್ ಆಕಿ ನೀ ಏನ್ರ ಅಂದಂಗ ನೀ ಜೀ ಕುಡ್ಸ್ ಕುತ್ಕೊಂಡು.
ಎಂತ ಇದೇ ಕಲಸು ಮೊಮ್ಮಗ, ಇದೇ ಕಲಸು, ಆ
ಹ್ಮ್ ಹೇಳ್ತಾರ ಯಾರಿಗೆ ತಾಯಿ ಅನ್ನಲ್ಲ ಕೊಡ ಅನ್ನಂಗಿಲ್ಲ.
ಅರವತ್ತು ವರ್ಷ ಆಗ್ಯದ, ಅರುಮೂರು ಹಿಡಿತಾವ, ಅದಕ್ಕ ಹಂಗ ಮಾಡ್ತಾರ ನೋಡ್ ಮುದುಕ್ರಿ ಇವು.
ಇದೇ ಕಲಸು ಇದೇ ಕಲಸು ಅಂತ.
ಎಲ್ಲ. ಹಾ ಈಗಿಬ್ರು ಅದಿರಲ್ಲ ಅಕ್ಕ ತಂಗಿ ಕಲ್ಸ್ರು, ಮೊಮ್ಮಗ ಏನ್ ಕಲ್ಸ್ರು ಕಲ್ಸ್ರು ಬುದ್ಧಿ.
ಅಲ್ಲ ಒಂದ್ ಮುಂಜಾ ಹೋಗ್ಯಾನ ಹಣಮವ್ವ, ಏನು ತಂದೆ ಇಲ್ಲಲ್ಲ ಇವ.
ಬುದ್ಧಿ ಬಿಡ್ಬ್ಯಾಡ್ರಿ ತಿರುಗಿ.
ಇಲ್ಲ ಅಂತ ಬಂದದ ಅಂತ ಅಂಗಡಿ ಬಂದದಂತ ಕೆರ್ಯಾಗ ಮೀನ ಹಿಡಿಯಾರ ಬಂದಿಲ್ಲ ಹೇಳ್ತಾರ.
ಆಯ್ತು ಬಿಡು ಹಣಮವ್ವ, ನಾ ಹೋಗ್ತೀನಿ.
ಅದೇ ಹರೇದಾರ ಬೊಗಸಂದ್ರ ಮುದುಕರಾಗಿ ತಿನ್ನುದ್ ಎಟ್ಟ ಬೊಗಸ್ತಾರ ನೋಡ್, ಗೋರಿಗೆ ಹೋಗಂಗಾಗಿರಿ.
ಹೌದು ಮತ್ತ.
ಅಯ್ಯ ಅಲ್ಲ ಮುಂದೆ ತಿನ್ನಂದ್ರ ತಿಂತೀವನ.
ಹ್ಮ್
ಈಗ ಮಾ ಆ ತಂಗಿ ಮನಿಗ್ ಬಂದೀನಿ, ಒಂದ್ ಎರಡ್ ಅಕ್ಕ ತಂಗಿ ಕೂಡಿ ತಿನ್ಬೇಕಂತ ಮಾಡಿದ್ವಿ ಅಲ್ಲ, ಎಟ್ಟರ ಮಾತಾಡ್ತಿ.
ಡಾಕ ತಂಗಿ ಕೂಡ ಉಣ್ಬೇಕಂತ ಮಾಡಿದ್ದೆವು.
ಹ್ಮ್ ಅದೇ ತಿನ್ನುದ್ ಒಂದ ಗಳಿಸಿರಿ, ಏನ್ ಗಳಿಸಿರಿ ಮತ್ತೆ ನೀವು?
ಎಲ್ಲ ನಾ ಮಾಡಿದ್ದ ಬಂದೈತಿ ಬಾರಲ್ಲ.
ಹಾ ಕಂಡ ತಿಂದೆ, ಮೀನಾ ತಿಂದೆ.
ಹಾ ಮೊದಲ ನಿಮ್ ಮುತ್ಯಾಗ ಏನು ಇದ್ದಿಲ್ಲ, ನಮ್ಮ ತಂಗಿ ಕೊಟ್ಟಿಂದನ ಇಟ್ಟೆಲ್ಲ ಆಯ್ತು ಅವಂಗ. ಏನ್ ಕ್ಯಾತಿ ನಿಮ್ ನಿಮ್ಮ ಅಪ್ಪ ಮಾಡ್ಕೊಂಡ್ ತಿನ್ನೋದಲ್ಲ, ನೀ ಮಾಡ್ಕೊಂಡ್ ತಿನ್ನೋದಲ್ಲ.
ಹ್ಮ್ ಎಲ್ಲ ಬೆಲೆ ಸಾಧನ ಮಾಡ್ಯಾಳ ಯವ್ವ. ಹಾ ತಂಗಿದ್ದಾಕಿ ಬೆಲೆ.
ಈಕಿ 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 ಹತ್ರ ಏನು ಮಾಡೋ ಭದ್ರ ಬಡಿಗ್ ಬಂದಿಂದ.
ಅದೇ.
ನಾವ್ ಏನ್ ಮಾಡೋಣ, ನಾವ್ ನೀಗ್ದಾಟ್ ಮಾಡೀವಿ, ನಿಮ್ಮಂಗ ಗುಡ್ಡ ಕಿತ್ತಿಡಂದ್ರ ಆಗುದಿಲ್ಲ.
ಹ್ಮ್ ನಮ್ಮ ಅಕ್ಕ ಬಾರಿಕಲ್ಲ ಒಡ್ಡ ವರಿ ಹೊತ್ತು ಮುಪ್ಪಾಗ್ಯಾಳಕಿ ತಂಗಿ. ಏನ್ ಮಾಡ್ತೆ, ಅರವತ್ ವರ್ಷ ಆಗಿಂದ ಅರು ಮೂರು ಹಿಡ್ದಂಗ ಆಗೇತಿ.
ಹ್ಮ್ ನಿಮ್ ನಿಮ್ ಕಾಲ್ದಾಗಿತ್ತು ಮಾಡೀರಿ.
ಪಟ್ಟ ಯಾ ಮಾತಾಡಿದ್ದ ತಲೆ ಆಗಿಲ್ಲಲ್ಲ.
ಅವಾಗ ಹೆಡಿ ಗಟ್ಟೆ ತಿತ್ತಿದ್ರಿ ನೀವು, ನಮ್ಗೆ ಎರಡ್ ರೊಟ್ಟಿ ಹೋಗೋಲ್ವಿ ಈಗ.
ಹ್ಮ್ ನೋಡ ಮಾವ ಎಟ್ಟರ
ಹಾ
ತಿನ್ಬೇಕು, ಇನ್ನ ಚಟ ಮಾಡ್ತಾರತ್ತ
ಜಬದಾಗ್ಯಾನ ಅಲ್ಲ. ಮಾನ್ಯ ಮಾನ್ಯ ಎಟ್ಟರ ಮಾತಾಡ ಅಲ್ಲ.
ಸಣ್ಣರ್ದಾಗ ಎಲ್ಲ ಹೈನಾ ಪೈನಾ ತಿಂದಿರತ್ತ, ಖಜೂರಿ ನೆನೆ ಇಟ್ಟಿಟ್ಟು ತಿನ್ನಿಸ್ತಿದ್ರತ್ ನಿಮ್ಮ ಅಪ್ಪಾರ
ಹ್ಮ್
ನೀವು ನೀವು
ಅವಾಗ.
ಎಲ್ಲಾ ತಿನ್ಸ್ಯಾರ ಅಲ್ಲ.
ತಿನ್ಬೇಕು ಬ್ಯಾಡ ನಿಮ್ಮ ಅವ್ರಿಗೆ ಐನ ಹಾಲ ಕಟ್ಟಿಕ ಕಟ್ಟನು ಉಣ್ ಉಂಡ್ರ ದಿನ ಅಲ್ಲ.
ಹೋಗು ಒಂದ್ ಒಂದ್ ಇಪ್ಪತ್ ಮೂವತ್ ತತ್ತಿಯರ್ ತರ್ಸ್ಕೆ ಅಡ್ಗೆ ಮಾಡನು.
ನಮ್ಗ್ ಹೋಗುದೇ ಇಲ್ಲ. ಏವ ಆ ಬ್ಯಾಳಿ ಸಾರ್ ಮಾಡು,
ತತ್ತಿಯರ್ ತರ್ಸನು ಜವಾರಿ ತತ್ತಿ
ತೊಂಬ ಹೋಗಿ ಹೊಸ ಅಂಗಡಿ ಬಂದಾನ
ಅಂಗಡಿ ಬಂದದಂದೆ.
ಎಲ್ಲಾನು ಬಂದದವನ ಯವ್ವ ಇವತ್ತ.
ಹಾ ಈಗೇನ್ ಹಬ್ಬ ಅನ್ನಂಗಿಲ್ಲ, ಹುಣ್ಣಿ ಅನ್ನಂಗಿಲ್ಲ, ಉಗಾದಿ ಹಬ್ಬ ಅದ ಅಂತ ಹಬ್ಬದಾಗ ಚಿಕನ್ ತಿನ್ನೋದು ಮಟನ್ ತಿನ್ನೋದು ಎಷ್ಟ್ ಹತ್ತದ ನೋಡಿ ಅವಕ್ಕ.
ಅದು ಇದ್ರ ಎರಡ್ ರೊಟ್ಟಿ ಅಲ್ಲ ನನಗ ಅಲ್ಲ ಹುಚ್ಚ ನನ್ನ ಹಾಟೆ ನಿನಗೇನ ಬಂದೈತ ಅಲ್ಲ, ನಿನಗೇನ್ ತೋಲ್ ಹೊಡಿಲಿ
ಅದೇ ಮತ್ ನಾಳೆ ತಿನ್ನಾಕ ತಗೋ, ನಾಳೆ ನಾಳೆ ತಿನ್ನಾಕ ತಗೋ.
ಇವತ್ತ ಬೇಕಲ್ಲ ನನಗ.
ಯವ್ವ ಬ್ಯಾಳಿ ಸಾರು ಮಾಡು,
ಸಾಕ ಇಂಥ ಬಿಸಿಲ ಎಲ್ಲಿ ಬ್ಯಾಸಾರ ಮಾಡಕ್ ಹೋಲಿ. ರೊಟ್ಟಿ ಪಟ್ಟಿ ಏನ್ರ ಇದ್ದದ್ ಹಾಕಿ ಕೊಡ್ತೀನಿ ತಿನ್ನಲ್ರ ಕುತ್ಕೊಂಡು.
ಅಯ್ಯೋ
ಚಂದಿನ ಚಂದಿನ ಸಾರ ಅದನ್ನ ಹಾಕಿ ಕೊಡು ಉಂತಾಳನ.
ಏನಿಲ್ಲ ನೋಡ್ತೀನಿ, ಇದು ಖಾರ ಹಾಕಿ ಕೊಡ್ತೀನಿ.
ಅಯ್ಯಯ್ಯೋ ಹಣಮವ್ವ ಎಂತ ಸೊಸಿ ಗಂಟು ಬಿದ್ಲ ಯವ್ವ. ಬಾಯಾಗ ಅಲ್ಲು ಸನ್ಯಾಕಿಲ್ಲ ನಾ ಏನು ತಿನ್ನಲ್ಲ.
ಬಾಯಾಗ ಅಲ್ಲಿಲ್ಲ.
ಇನ್ನೊಂದ್ ಕಪ್ ಚಾರ ಮಾಡಿ ಬಿಡೋಣ ಆ ಕಡೆ ಶಟಿಲಿ.
ಹ್ಮ್ ಮಾಡ್ತೀನಿ. ಇನ್ನೊಂದು ಬೊಗುಣಿ ಒಂದ್ ದೊಡ್ಡ ಗಿಲಾಸ್ ಬಡ್ದನ, ಇನ್ನೊಂದು ಬೊಗುಣಿ ಮಾಡ್ಕಿಸಿದ್ರ ದೊಡ್ಡ ಗಂಗಾ ಕೊಟ್ಟ ಕಿಂಗ ಕಿಂಗ ಮಾಡಿ ಕುಡಿಯಾಕ ಕೊಡ್ತೀನಿ.
ಏನ್ ಮಾಡ್ತಿ ಹಣಮವ್ವ, ನಿನ್ನ ಆ ಕಡೆ ಕರ್ಸ್ಕೊತಿದ್ನಲ್ಲ ಬೊಗಲ್ಗಟ್ಟಿಗೆ.
ಹಾ ಸುಮ್ಮನೆ ಅಲ್ಲಿಗೆ ನಾನಾರ ಬರ್ತಿದ್ನಲ್ಲಿ ಒಂದ್ ನಾಲ್ಕು ದಿನ ಇದ್ದ
ನಮ್ಮ ಪರ್ಸು ಎರಡ್ ಎರಡ್ ಕಿಲೋ ಮೀನ, ಎರಡ್ ಕಿಲೋ ಕಾಂಡ ಎಷ್ಟವ ಮನ್ಯಾಗ ಉಂಡ್ ಉಂಡ್ ರಗಡಾಗಿರ್ತೈತಿ.
ತರ್ತಾನವ, ತಂದ್ ಹಾಕ್ತಾನ.
ಇನ್ ಯಾಕ ಬಂದ್ನಲ್ಲ ತಂಗಿ ಬಲಿ ಇಬ್ರು ಒಂದೊಂದ್ ಎರಡ್ ಎರಡ್ ರೊಟ್ಟಿ ಹೆಚ್ಚಿಗೆ ಹೋತಾವ ಅಂತ ಹೇಳಿ ಇದ್ರ ಬಾಯಾಗ ಜಿಟ್ಟಿ ಹಂಗ ಬಂದನಲ್ಲಿವ.
ಹೊಸು ಬಂದದ ಆತ ಓ ಇವತ್ತ ಬಂದದ ಆತ ಎಲ್ಲ.
ಹೌದವ್ವ
ಅದು ಇದ್ದಿದ್ದು ಊಟ ಮಾಡಾಕತ್ತಿ ಅಲ್ಲಿ ಚಾಪೆ ಕುಂದ್ರಾಕತ್ ನಡಿ ಹೇಳು.
ಊಟ ಮಾ ಏನ್ ಉಣ್ತಿ ಬಿಡಿಯಪ್ಪ.
ಇಲ್ಲ ಇದ್ದಿದ್ದು ಉಣಾಕತ್ ನಡಿ, ಮತ್ ನೋಡ ಮತ್ ನಾಳೆ ತರ ಮತ್ ಚಿಕನ್ ಹೇಳು.
ಹೇಳ್ತಾಳ ಮಾವ
ಹ್ಮ್ ನಡಿ ನೀ ನಡಿ ಮೇಲೆ.
ನಡಿ ಮಕಡ್ ಮ್ಯಾಕ್ ನಡಿ, ಚಾಪೆ ಕುಂದ್ರ ನಡ್ರಿ.
ಬರ್ರಿ
ಎಷ್ಟ್ ಒಳಗಾಡ್ತಿ ಆಯಿ?
ಕಡೆ ಬರ್ರಿ.
ಏನ್ ಮಾಡ್ಲಲ್ಲ ಬಾಯಾಗ ನಜ್ಜಿ ಇಟ್ಟಿ ನನ್ ಎದ್ರನ ಕಮ್ಮ ಆಗ್ಯಾವು.
ಮತ್ತೆ ಇಂತ ನೆದರ್ ಕಮ್ಮ ಆದ್ರ ದಾರಿ ಹುಡುಕಾಡಕೋತ ಮುಖಾರ್ ತಾಳಗ್ ಇಲ್ತನ ಬಂದಿದಿ, ಮತ್ತಿನ ನೆದರ್ ಇತ್ತಂದ್ರ ಹೆಂಗ್ ಮಾಡ್ತಿದ್ದಿ?
ಏನ್ ಮಾಡ್ಲಿ ಅಲ್ಲ ಎಂತ ಹಣದಗುಲ ಅಕ್ಕ ತಂಗಿ ಅನ್ನೋದು ಒಂದು ದ್ವಾರ.
ಹಾ
ಯಾಕಪ್ಪ ಭೀಮಣ್ಣ ಆರಾಮದಿ ಇಲ್ಲ?
ಆರಾಮದೇನ್ ದೊಡ್ಡ ಆರಾಮದೇನವ. ಯಾವಾಗ ಬಂದ್ರಿ?
ಯಾಗಳನ ಬಂದೇನಪ್ಪ.
ಬಿಸಿಲು ಬಾಳ ಯವ್ವ, ಬಿಸಿಲಾಗ ಯಾಕೆ ಬಂದ್ರಿ?
ಬಿಸಿಲದೇ ಹಾಕತ್ ನೋಡ್ ಭೀಮಣ್ಣ, ಏನ್ ಮಾಡ್
ಕುಂದ್ರೈ
ಯಾಕೆ ತೋರ್ಸೋರೆಲ್ಲ ಆರಾಮದಾರಲ್ಲ ಬೋಲ್ಗಟ್ಟಾಗ?
ಎರಡ್ ತಡಿ.
ಕುಂದ್ರ ಸಕಾಸ್ ಕುಂದ್ರ. ಹಾ ಹಾ
ಕುಂದ್ರ ಇಡು ಬಡಿಗೆ ಇಲ್ಲೇ ಇಡು.
ಯಾಕಪ್ಪ ಭೀಮಣ್ಣ
ಹ್ಮ್ ಆರಾಮದೇನಿ ನೀವು ಆರಾಮದ್ರಿ?
ಆರಾಮದೀನಪ್ಪ, ನೀ ಆರಾಮದಿ ಇಲ್ಲ?
ಹಾ ಆರಾಮದೇನವ, ಹಿಂಗ ಅದೀನಿ ನೋಡು.
ಹ್ಮ್ ನಿಮ್ಮ ಅಣ್ಣ ಹೆಂಡ್ತಿ ಏನ್ ಬೆರಿಕೆ ಅದಾಳ ಯಪ್ಪ.
ಭಾಳ ಬೆರಿಕದ ಹೋಗಿ ಚಟನ ಹಂಗೆ ಐತಿ ಎಲ್ಲ ಇದು ಮಾಡಿ ಚಟನ ಭಾಳ ಬೆರಿಕದ
ಹ್ಮ್ ನೋಡ್ ಮಾತ ಎಲ್ಲ ಆಕಿನ ನಮ್ ತಂಗಿನ ಏನ ಏನ ಆಟ ನಡಿಲಾರಂಗ ಮಾಡಿಟ್ಟ ಅವಳು.
ಎಲ್ಲ ಬಂದ್ ಮಾಡಿಬಿಟ್ಟಾಳೆ, ಸುಮ್ ಕೊಟ್ಬಿಟ್ಟಾಳ ನೋಡು ಕಪ್ಪು.
ಹ್ಮ್ ನೋಡಪ್ಪ ಅದಕ್ಕೊಂದ್ ಹಸಿದು ಬಿಸಿದು ಏನಾರ ಮಾಡಿ ಕೊಡುದು ಏನು ಇಲ್ಲಪ್ಪ ಯಪ್ಪ.
ಯಾ ಬಿಸಿದಿಲ್ಲ ಹಸಿದಿಲ್ಲ.
ಹ್ಮ್ ಈ ನನ್ ಹಾಟ್ಯಾಗ ಚಿಕನ್ ತೊಂಬ ಅಂತ ಹೇಳ್ಕಶಾತ ಕಂಡನು ಇಲ್ಲ ಒಂದು ಮೀನನು ಇಲ್ಲ. ಹೆಂಗ್
ಹಬ್ಬದ ನೀವೇನ ಕಾಂಡ ಕಾಂಡ ಅಂತ ಬಡ್ಕೋತೀರಿ ಹಬ್ಬ ಅಂಗಡಿ ಚಾಲು ಇರ್ತಾವನ.
ಎಂತಾದಾರ ಇದಿರ್ಬೇಕಪ್ಪ.
ತಂದೆವ ರೊಟ್ಟಿ
ಒಂದ್ ಸಾಡ ಹೇಳಕತ್ತಾರ ನೋಡ ಅಣ್ಣನ ಹೆಂಡ್ತಿ ಬರಿಕದ ಹಂಗದ ಅಂತ.
ಈ ರೇಣು ಎಲ್ಲಿಗ್ ಹೋಗ್ಯಾಳ?
ಬಂದ್ ನೋಡಿ ರೊಟ್ಟಿ ತಗೊಂಡ್ ಇದಕ್ಕೆ ಹೊಲಕ್ಕೆ.
ಹಾ ಹಿಡಿ ಇದನ್ನ ಕಲ್ಸಿ ಮತ್ತ ತಿನ್ರಿ ಇಬ್ರು ಕೂಡ ತಿನ್ರಿ ಕಟ್ಕೊಂಡು ಕಟ್ಟ ಕಟ್ಟ ಕಟ್ರಿ ರೊಟ್ಟಿ ಸಜ್ಜಿ ರೊಟ್ಟಿ.
ಅಯ್ಯ
ಏನ ಇಂಥ ರೊಟ್ಟಿ
ಮತ್ತ ಏನ್ ಮಾಡೋರು ಎತ್ತತ್ತವ್ರನ್ನ?
ಅಲ್ಲ ಅಲ್ಲಿ ಹಲ್ಲಿಗಾರ ಬರ್ತಾವ.
ಅಲ್ಲಿಗೆ ಬರ್ತಾವ ಆಯು.
ಮತ್ತ ಏನ್ ಮಾಡ್ಲಪ್ಪ?
ಅಯ್ಯಯ್ಯಯ್ಯ
ಏ ಹೆಚ್ಚಿಂದಪ್ಪ ಅದು.
ಭೀಮಣ್ಣ, ಅಯ್ಯವ್ವ ಭೀಮಣ್ಣ,
ಹಾ
ಬೇಡವ
ಇವ್ ರೊಟ್ಟಿ ಅಂತಾರ ಯಪ್ಪ.
ನೋಡು ಎಂತ ರೊಟ್ಟಿ ಕೊಟ್ಟಾರ, ನಾಯಿ ತಿನ್ನಂಗಲ್ಲ ರೊಟ್ಟಿ.
ಬೇಡ
ಏಯಪ್ಪ, ನಾಯಿಗ್ ಹಾಕಿರ್ ನಾಯಿ ಹಣಿಯಲ್ಲ.
ಬೇಡ ಬೇಡ, ಅಲ್ಲ ಕೊಡುವ
ಇನ್ನ ರೆಡಿ.
ಅಯ್ಯಯ್ಯ, ಸಾರ ಇದ್ರ ಎದ್ಕೊಂಡ್
ಕಡೆ.
ಹಾ
ಹಾ, ಕಲಸ್ಕೊಂಡ್
ತಿಂತಿದ್ದೀವಿ. ಬ್ಯಾಡಪ್ಪ, ನಿಮ್ ಎಲ್ಲ ನನ್ನ ಹಾಟೆ ಒಯ್ ನಿಮ್ಮ ಅವ್ವನ ಕೈಯಾಗಾರ ಕೊಡು ಅಲ್ಲ, ನಿನ್ನ ಬಾಯಾಗನ ಜಟ್ಟಿ. ತಾಯಿನೂ ಅದೇ ಮಗನೂ ಅದೇ ಎದಿರಲ್ಲ, ನಿನ್ನ ಬಾಯಾಗನ ಜಟ್ಟಿ.
ಮುದುಕಿ ಹಗರಿಲ್ಲ ನೋಡಿ ಇದನು.
ಇದಕ್ಕೆ
ಹಾ ಮತ್ತೆ ಯಾಕಂತ ಹಾಕಾರ ರೊಟ್ಟಿ ಅವ?
ಒಟ್ಟು ತಲೆ ಅಳಿಗಾಡ್ತದಂದ್ರು.
ಆಯ್ ಬಂದಾಳ, ಒಂದಿಟ್ಟು ಕಂಡ ತಂದು ಮಾಡ್ಬೇಕನ್ನೋದು ತಲೆಯಾಗಿಲ್ಲ.
ಮತ್ತೆ ಅಲ್ಲದ ಅವನಾರಿಗೆ ರೊಟ್ಟಿ ಅಂತಿತ್ತು, ದಪ್ಪ ಒಂದ್ ರೊಟ್ಟಿಯಪ್ಪ,
ನಿನ್ನ ಅಣಿಗಡ್ಡಾಗನ ತುಣಿ ನೀ ಗಂಡಾಗಿ ಅಲ್ಲ.
ದಮ್ಮ ಒಂದ್ ರೊಟ್ಟಿ ತಂದಾಳ ಕಟ್ಟಿದ.
ನೋಡ್ರಿ ಹಾ ಸೊಕ್ಕ ಅವ್ರಿಗೆ
ತೊಯ್ಯ ಒಲ್ಲೆ ತೊಯ್.
ಹಾ
ಮೇಯಂದು ಮುದುಕರಾಗ ಎಷ್ಟ್ ಸೊಕ್ಕದ
ಆ ನಾಯಿ ಕೊಡಿ,
ಯಾಕೆ ನೀನೇ ತಿಂದಲ್ಲ ಮೇಡಮ್.
ಮತ್ತ ಹರದ ಕಾಲದಾಗ ಹಂಗ ಮಾಡಿರ್ಲಕ್ಕಿಲ್ಲ ಅವ್ರು.
ನಾಯಿ ಕೊಡಿ, ನಾಯಿ ಕೊಡಿ. ಹನುಮನ್ ಮೊಮ್ಮಗ ಅಂದ್ರ ಹೆಂಗಿರ್ಬೇಕು?
ಹ್ಮ್ ಇರಂಗ ದೇವಾಳ.
ಅಲ್ಲಿ ಸಮುದ್ರ ದಂಡಿಗೆ ಎಟ್ಟು ಒಳಗಿ ಮೀನು ಬಂದ್ ನಿಂತಿರ್ತಾವ. ಅಲ್ಲ, ಮೀನ ತಂದು ಒಂದಿಟ್ಟು ಪರೈ ಮಾರಿ,
ಮೀನ್ ಬೀಳ್ತಾವ ಮೀನ್ ಬಂದು
ಏ ಬರೀ ತಿನ್ನೋದ ಬೊಗಸಿದ್ರಿ ಅಕ್ಕ ತಂಗಿಯರು, ಬರೀ ತಿನ್ನೋದ.
ಒಂದಿಟ್ಟು ಕಂಡ ತಂದು. ಅಲ್ಲಪ್ಪ ಭೀಮಣ್ಣ,
ಆಕಿನೂ ಆಮೇಲೆ ತಿಂತಾಳ ಬರೀ, ಅದ್ರ ಹೇಳ್ತದ ತಿಂದಿದ್ದ.
ಇಂದ್ಕಿನ ಮಂದಿ ಅವ್ರೆಲ್ಲ ತಿಂದಾರಂಗ.
ಅದೇ ಅವಾಗ ತಿಂದ್ರೆ ಈಗ ಸಿಗಬೇಕ್ರ ತಿನ್ನಾಕ.
ಹ್ಮ್ ಏ ತರ್ಬೇಕು ಮತ್ತೆ, ತಿನ್ನೋ ಚಟ ಇರ್ತದೆ, ಹೇಳಿದ್ರೆ ಮಾಡಿ ತರ್ಬೇಕಪ್ಪ ಹೋಗಿ.
ಅಯ್ಯ ಹಣಮವ್ವ, ಯಾವ್ದಾರ ಒಂದಿಟ್ಟು ಇನ್ನೊಂದಿಟ್ಟು ಕಪ್ ಚಾರ ಮಾಡನು ಕುಡಿಯಮು.
ಹ್ಮ್
ಸಕ್ರನೇ ಇಲ್ಲ, ಎಲ್ಲ ಖಾಲಿ ಆಗ್ಯಾದ. ಏನಾದ್ರ ಒಂದ್ ಬೌಂಡ್ ತಗೋತೀನಿ.
ಅದಕ್ ನಡಿ, ನಾವೇ ಒಂದಿಟ್ಟು ಮುದ್ದಿ ಮಾಡ್ಕೊಂಡ್ ತುರ್ಕೊಂಡ್ ತಿನ್ನೋಣ.
ಬಾ
ಏನ್ ಕೇಳ್ತೇವು,
ಹ್ಮ್ ಮುದ್ದೆ ಮಾಡ್ತಾಳ ಮುದ್ದಿ.
ತಿರುತ್ತೀನಿ ಬಾ, ನಾನೇ ಕುತ್ಕೊಂಡ್
ಏನ್ ಮಾಡ್ತಿ?
ಜ್ವಾಳ ಹತ್ತಿಲ್ಲ ಮನ್ಯಾಗ ಮುದ್ದೆ ಮಾಡಾಕ.
ಅಯ್ಯಯ್ಯ ಹಣಮವ್ವ, ತೊಳ್ಕೊ ಪಳ್ಕೊ ಅನ್ನಂಗಿಟ್ರಿ ಏನ ಹಣಮವ್ವ?
ಸಜ್ಜಿ ಹಿಟ್ಟದ, ಸಜ್ಜಿ ಹಿಟ್ಟ, ಸಜ್ಜಿ ಹಿಟ್ಟ ಐತ್ ನೋಡು, ಸಜ್ಜಿ ಹಿಟ್ಟನ್ ಮಾಡ್ಕೊತಿತ್ತರೇನ?
ಅಯ್ಯಯ್ಯಯ್ಯಯ್ಯ, ಎತ್ತಿನ ಕತಿ ಯವ್ವ ಇದು. ಅಯ್ಯ
ನಿಮ್ ಮನ್ಯಾಗ ತೋರ್ಸ ಎಲ್ಲ ಅಧಿಕಾರ ಬಂದು ಇಲ್ಲಿ ನಮ್ಮ ಮನಿಗ್ ಬಂದ್ ನಮಗ ಅಧಿಕಾರ ತೋರ್ಸ್ಬೇಡ ನೀನು. ನಿಮ್ಮ ಅಕ್ಕರ ನಿಮ್ ತಂಗಿ ಮನಿಗ್ ಬಂದು
ಅಯ್ಯಯ್ಯ ಹಣಮವ್ವ, ನೋಡವ್ವ ಹೇಳಕ್ಕಿಗೆ ನಮ್ಮ ಅಕ್ಕದ ಹೇಳ್ದ ಹೇಳುದೈತೆ ಅಂತ ಹೇಳಕ.
ಯಾಕ ಗಿರ ಮುಂಚೆಕದ ಅದು ಹೊಳೆಳೈತಿ ನೀನು?
ಹ್ಮ್ ಈಗಲೋರಿಗೆ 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 ಬಲೆ ಇದು ನೋಡ ತ್ರಾಸ.
ಮತ್ ನೋಡು ನೋಡು ಹಂಗ
ಹಿರಿಯರ್
ಯಾರು
ಹೊಡಿತಾಳ.
ಹೇಳಿದ್ರ ಹಿರಿಯರ್ ಹೇಳಿದ್ರ ಬಲೆ ತ್ರಾಸ ಈಗಲೋರಿಗೆ.
ಇರ್ಬಾರ್ದು ಮನ್ಯಾಗ, ಯಾರು ಹಿರಿಯರ್ ಇರ್ಬಾರ್ದು, ಅವ್ರೇ ಅವ್ರೇ ಇರ್ಬೇಕು.
ಹಾ ಹೌದು ನೋಡವ್ವ ಹಣಮವ್ವ.
ಬಲ್ ಚಂದ ಇರ್ತಾರ ಈಗ. ಹಾ, ಆಚೆದಾಳನ ಮಾವದನ್ನ ಎಲ್ಲಾರು ಸತ್ರ ಸತ್ತ ಸತ್ತಾರ ಅಂದ್ರ ಮಾಡ್ಕೊತಾರ ಈಗಿನವ್ರ.
ಹಾ ಈಗಲೋರು ಹೆಣ್ ನೋಡಕ್ ಹೋಗ್ಬೇಕಾದ್ರ ಯಾ ಮನಿತನ ನೋಡಕ್ ಹೋದ್ರ ಅತ್ತಿ ಮಾವ ಅದಾರನು ಅಂತಾರ ಹಣಮವ್ವ, ಸತ್ತಾರ ಅಂದ್ರ.
ಹ್ಮ್ ಯಾರು ಇರ್ಬಾರ್ದು. ಹ್ಮ್ ಕೇಳ್ತಾರ, ಹೆಣ್ಣು ಮಕ್ಳು ಅದಾರನ, ಹೆಣ್ಣು ಮಕ್ಳು ಅದಾರನ, ಇಬ್ರೇ ಗಂಡ ಹೆಂಡತಿ, ಅತ್ತಿ ಮಾವ ಇಲ್ಲ. ಅಯ್ಯವ್ವ ಹೊಂಟ ಹೋಗ್ತಾನ, ಬಾಳ್ ಚಲೋ ಅವ್ವ, ಕೊಟ್ಬಿಡಮ್ಮ, ಚಲೋ ಆಕ ನನ್ ಮಗಳದ್ದು ಚಲೋ ಆಕದ.
ಹ್ಮ್ ಹೌದವ್ವ,
ಅದೇ ನೋಡು, ಮತ್ತೊಂದ್ ಏನಿಲ್ಲ ಈಗ ಹೆಂಗಸ್ರು.
ನೋಡಲ್ ಇದೇ ಐತವ್ವ ಎಲ್ತನ ಆದ್ರು ಎಂತದರ ಗಂಡ.
ಬೇಸದಿರಿ ಇಬ್ರು ಅಕ್ಕ ತಂಗಿ.
ರೇಣು ಎಲ್ಲಿಗ್ ಹೋಗ್ಯಾಳ?
ಏನೋ ಅಲ್ಲಿ ಹೋಗ.
ಹೊಲಕ್ಕ ಮುಟ್ಟೆ ತನಕ ಕೇಳ್ರ ಹೋಗ್ಯಾಳ.
ಯಾರ್ ಮಾಡ್ತಾರ ನಮ್ಮ ಅಚ್ಚಿ ಕಡ್ಯಾರು?
ಅವ್ರ ಅವ್ರ ಅಣ್ಣಾರು ಮಾಡ್ತಾರ.
ಆಚೆ ಕಡೆ ಅಣ್ಣಾರು ಅಲ್ಲಿ
ಯಪ್ಪ ಮಾಡ್ತಾರ ಅಂತ ಹೇಳ್ತಾರ.
ಹಾ
ಬಡತ್ತಾರ.
ಮಾದೇವಿ ಮಗ
ಕರ್ಕೊಂಡರ ಹೋಗ, ಅಕ್ಕಿಯರ ಒಂದಿಟ್ ಹಸಿದ್ ಬಿಸಿದ್ ಏನಾರ ಮಾಡ್ತಾಳ. ಹೋಗ ಹೋಗ.
ಹೋಳಿಗೆ ಊಟ ಉಂತೇನೆ ಅಲ್ಲಿ ಹೊಲಕ್ ನಡಿ.
ಹೋತೆ ಹೋಳಿಗೆ ಊಟ ಹೋಳಿಗೆ ಊಟ ಉಣ್ಣಲ್ಲ ನಾನು.
ಅಲ್ಲಿ ಮುತ್ತತನ ಕೇಳ್ಯಾರ, ಅಲ್ಲೇ ಹೋಳಿಗೆ ಉಣ್ಣಾಕತ್ ನಡಿ. ಹಾ ಅದೇ ಕಂಡ ತಿಂದಿರ ಬರೇ ಕಂಡ.
ಸಂಜೆ ಸಂಜಿಕಿಟ್ಟು ಒಂದಿಟ್ ಕಂಡ ಮಾಡಿ ಕುದಿಸ್ಕೇಸಿ ಹಾಕ್ರಿ, ಒಂದಿಟ್ ತಿತ್ತೀನಿ.
ಹಾ ಇವತ್ ಮಾತ್ರ ಅಂಗಡಿ ಬಂದದ ನೋಡ್, ಹಬ್ಬ ಇವತ್ತು ಊರಾಗ.
ಅಯ್ಯಯ್ಯ ಭೀಮಣ್ಣ, ನೀನೇ ಹೋಗ ಅಲ್ಲಿ
ತಮಾಷೆನ ಆಟೆ ಹುಣ್ಣಿನ ಆಟೆ ಕಂಡ ತಿನ್ನಾಕ.
ಇಲ್ಲ ಹೋಗಿ ಇವತ್ತು ಅಂಗಡಿನೂ ಬಂದದ ತಮಾಷೆ.
ಅಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ ಹೋಗು
ರಾತ್ರಿ ತೆರಿತಾರ ಎಂಟಕ್ಕ.
ಹೋಗು. ಆ ಉಣಿ ಬ್ಯಾಗಾರ ಸಿಗತೈತಿ ಅಂತ ತಗೊಂಡಾರ ಬಾ.
ನೋಡ್ತಾ ಗಾಡಿ ತಂದ ತಂಬ
ಹಾ ಉಣ್ಣಿ ಬ್ಯಾಗ್
ಬರಾಗ ನಾಲ್ಕೈದು ಅಂಗಡಿ ತೆರೆದಿದ್ದು ನೋಡ್ ಹಣಮವ.
ನೋಡ.
ಹಬ್ಬದ ಬಂದದ ಅಂಗಡಿ.
ಈ ದಿವಸ ಬಂದ್ ಮಾಡ್ಯಾರ.
ನೀ ಎಲ್ಲಿ ಅಂಗಡಿ ನೋಡಿ ಬಂದಿ?
ಅಯ್ಯ ಹಣಮವ,
ಮೊದಲೇ ಕಣ್ಣು ಕಾಣಂಗ್ರ ಏನಿಲ್ಲ, ಅಂಗಡಿ ತೆರ್ದದ್ ನೋಡಿಲ್ಲ.
ಅಲ್ಲ ಮನುಷ್ಯ,
ಒಂದ್ ಐದ್ ರೂಪಾಯಿ ತಂಬಾಕರ ತಂಬ ಹೋಗ,
ಆ ಮನುಷ್ಯ
ಹಾ
ತಂಬಾಕ್ ತಂಬ ಒಂದ್ ಐದ್ ರೂಪಾಯಿ.
ಈ ಅಡ್ಡ ಮುದುಕರು ಕಂಡ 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 ಅಂತಾವಲ್ಲ, ಹಿಂದಕಿನ ಜನ್ಮದಾಗ ಕಂಡಾರ ತಿಂದಾವ ಇಲ್ಲಿ ಇವು?
ತಂಬಾಕಿದ್ರ ಕೊಡು.
ಇಲ್ಲ ಇಲ್ಲ, ಈ ಜನ್ಮದಾಗ ಬಂದಲ್ಲ ಕಂಡೇವ್ ನಾವು.
ಯಾರಿಗ್ ಗೊತ್ತು?
ಹ್ಮ್ ಬೇಸಿದ್ದಾಗ ಅದಿ ನೀನು.
ಅಯ್ಯವ್ವ,
ಆ ಅಕ್ಕ ಬಂದಾಳ ನೋಡಿ, ಇಕ್ಕಿದಟ್ಟ ಬಲುಡದ ನೋಡು ತಂಗಿದ ಮಲ್ಲಿಗತ್ತೆ
ಹಾ ದಿನ ಯಾಕೆ ಕುಂದಿರ್ತದ ಗಪ್ಪನ. ಅದೇ ಇವತ್ತೆಟ್ಟು ತೆಗದಾಳ ಆಟ ಹಾಕ ಬಂದಾಳ ನನ್ನ ಧೈರ್ಯ ಬಂದದ ಅಕ್ಕಿಗಿ.
ಬೇರೆ ಬತ್ತಕಿ ಏನ ಅಂತಾರಲ್ಲ, ಆನಿ ಬಲ ಬಂದಂಗ ಆಗ್ಯದ.
ಹಾ
ಏನ ಮೂಣ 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 ಅಂತದ್ರ ಗಂಟು ಬಿದ್ದ ಮೂಣ ಬಾಯಾಗನ ಜೆಟ್ಟಿ ಅಂತವ ಮೊಮ್ಮಕ್ಳ ಹತ್ತಾರ ಮೊಮ್ಮಕ್ಳು ಅಲ್ಲ ಮೊಮ್ಮಕ್ಳತ್ತು ನಮ್ಮ ಹೋದ ಬಾ ನೋಡಕತ್ತಿ ಬಾ.
ಹೌದು ಮತ್ತ.
ಹೆಂಗ ನಡೀತಾರ ನಾವ್ ಈಕಿನ ಕೈಯಾಗ ಸಸ್ತಾರ ಅಲ್ಲಿ.
ಅದು ಗೊತ್ತವ ಮತ್ತ ಹುಚ್ಚು ಬಿಡಿಸ್ಬಿಟ್ಲ ನನಗ.
ಅಯ್ಯ
ಬರೇ ಒಂದ್ ಯಾಕ ಎಂಟು ಕರೆ ಅಡ್ಡಾಡ್ಬಿಟ್ಲು. ದೊಡ್ಡ ತಂಬ, ಸಣ್ಣ ತಂಬ, ಸಣ್ಣ ಪ್ಲೇಟ್ ತಂಬ, ದೊಡ್ಡ ಗಂಗಾಳ ತಂಬ.
ಅಯ್ಯೋ ಹಣಮ ಇನ್ನೊಂದ್ ಜರ ತಂಬಾಕರ ಹಾಕು.
ಅಲ್ಲ ಅಲ್ಲಿ ಮೀನಾಕ್ಷಿ ಸಣ್ಣ ಅವ್ರದ್ ಹೆಂಗ್ ನಡೀತಾರ ಈಕಿನ ಕೈಯಾಗ ಅಂತೀನಿ ಮುದುಕಿ
ಯಾರಿಗ್ ಗೊತ್ತಪ್ಪ ಹೆಂಗ್ ನಡೀತಾರ ಏನ.
ದಡ ಅದಾವ.